ಮಲ್ಲ ಮಟ್ಟ ಮಲ್ಪರೆ ಜತ್ತನ್ನ ಐತ ಪಿರಾದ ಖರ್ಚು ದಯಗೊಂಡ ದುಂಬುಪುರ ನಡತಿನಂಚಿನ ಕೆಲವಾದ ವಿಚಾರಗಳು ಮಲ್ಪುಗಂದು ಮಾತೆಲ್ಲ ಪನ್ಪೆ. ಲಾಸ್ಟಿಗೆ ಬೊಕ್ಕ ನಂಗೇತ್ ಬಂಗ ಶಂಕರನ್ನ ಹಿರೇಗಳ ಗೊತ್ತುಂಟು ನಮ್ಮ ಪುರ ತೂತ. ಸೊ ಅಂಚಾದ ಪುನಃ ಈ ಸರ್ತಿ ಕುಡೋರ ನಂಗೆ ಬ್ರಹ್ಮಕಲಶದ ನಂಗೆ ಒಂಜಿ ಸಂಭ್ರಮ. ಬಾಲಾಜಿ ಸ್ವಾಮಿಲೆಗ್ ವಿಶೇಷವಾದ ಸ್ವಾಮಿಲೆಗ್ ಸಾಷ್ಟಾಂಗ ನಮ್ಮ ನಮಸ್ಕಾರ ಮಲ್ಪೊಡು. ಬಾಲಾಜಿ ದೇವರನ್ನ ಮಾತೆಲ್ಲ ತಿರುಪತಿಗೆ ದರ್ಶನ ಮಲ್ಪರೆ ಪೋಯರ್ನ ನಮಕ್ ಸ್ವಾಮಿಲೆಗ್ ಸ್ವಪ್ನೋಡು ಬಂದದ್ದು ಬಾಲಾಜಿ ದೇವರ ಪಂಡಿನಿ ಏನಾದ್ರು ಮುಲ್ಪ ಪ್ರತಿಷ್ಠಾಪನೆ ಮಲ್ಪುಲ ದಯಪಂಡಿಂಡ ಅವು ಸ್ವಾಮಿಲೆ ಕೂಡ ಮುಲ್ಪದ ಭಕ್ತರಿಗೆ ದಯಪಂಡ ಏತು ಮಲ್ಲ ಒಂಜಿ ಭಕ್ತರಿಗೆ ಮುಂದೆ ಪ್ರತಿದಿನ ಭಜನೆ ಹಾಪುಡು, ಪ್ರತಿದಿನ ಪೂಜೆ ಪುರಸ್ಕಾರ ಪ್ರತಿಯೊಂದಿನ ಹಾಪುಡು. ದಯಪಂಡ ಆ ಒಂಜಿ ಇಚ್ಛೆನ ಸ್ವಾಮಿಲ ಮುಖಾಂತರ ಮುಲ್ಪ ಒಂಜಿ ದೇವರು ನಡಪಾದು ಕೊಡ್ತೇವೆ. ಇದು ನಂಗೆ ಮಾತಿರಲ್ಲ ಬಾಲಾಜಿ ದೇವರನ್ನ ಒಂಜಿ ಉತ್ಸವವನ್ನು ತೂಪನಂಚಿನ ನಮ್ಮ ಮಾತ್ರಲ್ಲ ಭಾಗ್ಯ. ಎಂಕ್ ವಿಶೇಷವಾದ ಮೂರು ಸುರೂತ ರಂಗಪೂಜೆ, ಎನ್ನ ಮಗನ ಸುರೂತ ಬಡ್ಡೆಗೆ ಸುರೂತ ರಂಗಪೂಜೆ ಯಾನು ಬೋಲ್ ಮಲ್ಪಾಜಿನ ಐಕ್ಲ ಯಾನು ಬರಿಯಾದ ಮಲ್ಲ ಯಾನು ಭಾಗ್ಯಶಾಲಿ ಯಾನು ಪನ್ಪೆ. ಎಲ್ಲ ನೀ ನಡಪನಂಚಿನ ಕಾರ್ಯಕ್ರಮದ ಬಗ್ಗೆ ಸವಿವರವಾದ ಪೂರ ಅಣ್ಣರು ಪಂಡೇರು. ಅಣ್ಣರ ಮೂರು ನಡಪನಂಚಿನ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮಕ್ಕೂ ವಿಶೇಷವಾದ ಮೀರಾಬೈಂದರದ ಒಂಜಿ ಪರಿಸರದ ಒಂಜಿ ಭಕ್ತಾದಿಲ್ನ ಒಂಜಿ ಒಂಜಿ ಐಕೊಂಜಿ ಅಕುಲುಪ್ಪುನಂಚಿನ ಪ್ರೆಸೆನ್ಸ್ ಬೊಕ್ಕ ಅಕುಲೊಂಜಿ ಕೊರ್ಪುನಂಚಿನ ಒಂಜಿ ಬೆಂಬಲ ಎನ್ನ ಕೊಡು ಬೇತೆ ವಾ ಕ್ಷೇತ್ರ ಉಂಡ ಕೊರ್ಪುಜೆ. ಮೀರಾಬೈಂದರಡು ಒಂಜಿ ಜನ ಭಕ್ತರಿನ ಒಟ್ಟು ಕುಟ್ಟು ಸಾರ್ಲ ಬಾರಿ ಮಲ್ಲ ನಂಗೆ ಬಂಗ ನಂಗೆ ಏಪಲ ಆಪುಜಿ. ಪ್ರತಿ ಪೊರ್ತುಡ್ಲ ನಮ್ಮ ಈ ದೇವಸ್ಥಾನದ ಪ್ರತಿಯೊಂಜಿ ಅವು ಪೇಜಾವರ ಸ್ವಾಮಿನ ಒಂಜಿ ಕಾರ್ಯಕ್ರಮ ಮಲ್ತುಪ್ಪ ಐದು ಬೊಕ್ಕ ನಡತಿನಂಚಿನ ಪ್ರತಿಯೊಂಜಿ ನಾಗದೇವರ ನಾವು ಪ್ರತಿಯೊಂಜಿ ಕಾರ್ಯಕ್ರಮಗಳ ಮುಂದೆ ಕೊಡೈನ ಸಭೆ ಆಪುಂಡು. ಸೊ ಎಲ್ಲ ಜಾಪನಂಚಿನ ಕಾರ್ಯಕ್ರಮಗಳಂಚನೆ ನಮ್ಮ ಮಾತೆಲ್ಲ ಇಡೀ ಪ್ರತಿ ಒಳ್ಳ ವೇಣವನ್ನ ಇರ್ಲ ಏಪಲ ಬರ್ಪುಜಾರಿ ವೇಣನ್ನಲ್ಲ ಏನು ಬೆತ್ತ ವೇಣನ್ನೇ ಬರ್ತೀರಿ ಪೂರ ಮಾತೆಲ್ಲ ಬನ್ಸ್ವಾರದ ಅಧ್ಯಕ್ಷರು ಬರ್ತೀರಿ ಮಾತೆಲ್ಲ ಪ್ರತಿ ವರ್ಷ ಬರ್ತದೆ. ಇನಿ ದೇವರ ಒಂಜಿ ಕೆಲಸ ನಮ್ಮ ಮಾತೆಲ್ಲ ಒಂಜಿ ಕುಲ್ಲ ಪನ್ಪುನೇನು ತೊಜ್ಪಾದ ಕೊರ್ದು ಎಲ್ಲ ನಡಪನಂಚಿನ ಹೊರೆ ಕಾಣಿಕೆಗೆ ನಮ್ಮ ನಮ್ಮ ಇತ್ತ ಏನು ಹನ್ನೆರಡು ಅವೇ ಪಾತಿರೆ ಇತ್ತ ಒಂಜಿ ಕ್ವಾಂಟಿಟಿ ಎಂಚಿನ ಒಂಜಿ ಕ್ವಾಂಟಿಟಿ ಬಂದಿರೋ ಒಂಜಿ 10 ಕಿಲೋ ಬೋಡು ಒಂಜಿ ಅವೇ ಐಟಮ್ ಒಂಜಿ 10 ಜನ ಕತ್ತೆ 10 10 100 ಕಿಲೋ ಆಪುಜ. ಸೊ ಐಕೆ ನಾನು ಪರ್ಟಿಕ್ಯುಲರ್ ಒಂಜಿ ಅಂಗಡಿದ ಚಾಯ್ಸ್ ಉಂಟು ಅದಕ್ಕೆ. ಸೊ ಆದ್ರೆ ಬಾಲಾಜಿ ಪನ್ಪುನಂಚಿನ ಒಂಜಿ ಅಂಗಡಿ ಅವರು ದಾಯಪಂಡ ನಮ್ಮ ಬಾಲಾಜಿ ಮಂದಿರ ನಮ್ಮ ನೀನು ಪಂಡ್ದಾನಾಗ ಆ ಒವ್ವ ಐಟಮ್ ಪೋತುಡು ಅವನ್ನ ಕಟ್ ಮಾಡ್ತು ಒರಿ ನನಗೆ ನಂಗೆ ಸಜೆಷನ್ ಮಲ್ಪೊಲಿ. ಸೊ ಅಂಚಾದ ಅವು ಈ ಕೊರಿಯರ್ನಾದ ಅವೇ ಅಂಗಡಿ ಎಂಕುಲು ಎಂಕ್ಲೆಗೆ ಇತ್ತಿನ ಒಂಜಿ ಹೊರೆ ಕಾಣಿಕೆ ಎಂಕ್ಲೆಗೆ ಸಮರ್ಪಣೆ ಮಲ್ಪರಂಡ ಎಂಕುಲು ಹಾ ಬನ್ನಿ.
ನಮ್ಮ ಪ್ರತಿ ಜನ ಬೇತೆ ಬೇತೆ ಕೊಡ್ತೀನಿ ರೈಸ್ ಬೇತೆ ಬೇತೆ ಕ್ವಾಲಿಟಿ ನಾವು ಮಿಕ್ಸ್ ಆಗ್ತದೆ. ಅದಕ್ಕೊಂದು ನಮ್ಮ ಚಿಟ್ಟಿ ಟೈಪ್ ಎಂಚಿನ ಡೊನೇಷನ್ ಸ್ಲಿಪ್ ಬರ್ತದೆ. ಅವು ನಮ್ಮ ಕೊಡ್ತಿಲೆಕ್ಕ ನಮ್ಮ ಒಂದೇ ಜಾಗಕ್ಕೆ ತಂಪಲ್ಲ.